ನಿನಗೆ ಗೊತ್ತಾ? ಮರಗಳು ಸಣ್ಣ ಗಿಡಗಳಲ್ಲ, ಅವು ಜೀವಂತ ಕಥೆಗಳು. ಭೂಮಿಯ ಹಳೆಯ ನೆನಪುಗಳನ್ನು ಒಳಗೊಂಡಿರುತ್ತವೆ. ಕೆಲವು ಮರಗಳು ಮನುಷ್ಯರಿಗಿಂತಲೂ ಹಳೆಯವು. ಎಷ್ಟೋ ಮಳೆ, ಗಾಳಿ, ಬಿಸಿಲು, ಪ್ರಳಯ ಬಂದರೂ ಅವು ಮೌನವಾಗಿ ನೋಡುತ್ತಲೇ ಇರುತ್ತವೆ. ಎಲ್ಲವೂ ಬದಲಾಗುತ್ತಾ ಹೋದರೂ ಅವು ಅಸ್ಥಿರವಾಗದೆ ನಿಂತಿವೆ. ಆದರೆ ನಿಜವಾದ ಅದ್ಭುತ ನೆಲದ ಕೆಳಗಿದೆ. ಅಲ್ಲಿ ಅವುಗಳ ಜಡೆಗಳು ಒಂದಕ್ಕೊಂದು ಸೇರಿಕೊಂಡಿರುತ್ತವೆ. ಅವು ನೀರು, ಆಹಾರ ಹಂಚಿಕೊಳ್ಳುತ್ತವೆ ಮತ್ತು ಅಪಾಯ ಬಂದರೆ ಎಚ್ಚರಿಕೆ ಕೊಡುತ್ತವೆ. ಒಂದು ಮರಕ್ಕೆ ಹಾನಿಯಾದರೆ ಅದು ಹತ್ತಿರದ ಮರಗಳಿಗೆ ಸೂಚನೆ ಕಳುಹಿಸುತ್ತದೆ, ಜಾಗ್ರತೆ ಇರೋ. ತಾಯಿ ಮರ ತನ್ನ ಗಿಡಗಳನ್ನು ಗುರುತಿಸುತ್ತವೆ, ಅವುಗಳಿಗೆ ಹೆಚ್ಚು ಪೋಷಣ ಕೊಡುತ್ತವೆ. ಕೆಲವೊಮ್ಮೆ ಸಾಯುವ ಮುನ್ನ ತನ್ನ ಕೊನೆಯ ಶಕ್ತಿಯನ್ನು ಹೊಸ ಮರಗಳಿಗೆ ಹಂಚಿಕೊಡುತ್ತವೆ, ಅರಣ್ಯ ಬದುಕಿರಲು. ಮತ್ತು ನಿಜವಾದ ಸತ್ಯ ಏನು ಗೊತ್ತಾ? ಮರಗಳಿಲ್ಲದಿದ್ದರೆ ನಾವು ಒಂದು ಉಸಿರು ತೆಗೆದುಕೊಳ್ಳಲಾರೆವು. ನಮ್ಮ ಪ್ರತಿ ಉಸಿರು, ಪ್ರತಿ ಹೃದಯ ಬಡಿತ ಮರ ಕೊಟ್ಟ ಗಾಳಿಯಿಂದಲೇ. ಹಾಗಾಗಿ ಮರಗಳು ಕೇವಲ ನಮ್ಮ ಜೊತೆ ಬದುಕೋದಿಲ್ಲ, ಅವು ನಮಗೆ ಕಲಿಸಲೆ ಹೇಗೆ ಬಲವಾಗಿ ನಿಲ್ಲಬೇಕು, ಹೇಗೆ ಒಟ್ಟಾಗಿ ಇರಬೇಕು ಮತ್ತು ಮಾತಿಲ್ಲದಿದ್ದರೂ ಪ್ರಪಂಚ ಬದಲಾಯಿಸಬಹುದು ಎಂದು.